ವಾರ್ತೆಯ ಮುಖ್ಯಾಂಶಗಳು.
ಶಾಸಕ ಭೀಮಣ್ಣರನ್ನು ಅಪ್ಪಿ ಹರಸಿ ಶುಭ ಹಾರೈಸಿದ ಮಹಿಳೆ. ಹೆತ್ತ ಮಗುವನ್ನೇ ಮಾರಾಟ ಮಾಡಿದ ಪೋಷಕರು. ವೀರಶೈವ ಲಿಂಗಾಯತ ಮಹಾಸಭಾದಿಂದ ಜಿಲ್ಲಾಮಟ್ಟದ ಸಮಾಜ ಸಂಘಟನೆ ವಿಶೇಷ. ದನದ ಕೊಟ್ಟಿಗೆಯ ಮೇಲೆ ಮರ ಬಿದ್ದು ಕೊಟ್ಟಿಗೆ ಸಂಪೂರ್ಣ ನಾಶ. ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಭೀಮಣ್ಣ ನಾಯ್ಕ. ಸಂತ್ರಸ್ತರಿಗೆ ಸಾಂತ್ವನ ಹೇಳಿ ಧನಸಹಾಯ ಮಾಡಿದ ಅನಂತಮೂರ್ತಿ ಹೆಗಡೆ. ಸ್ವರ್ಣವಲ್ಲಿ ಮಠದ ಹಳೆಯ ವಿದ್ಯಾರ್ಥಿಗಳಿಂದ ಶ್ರೀಗಳಿಗೆ ಪಾದಪೂಜೆ. ಕರ್ಮಫಲ ಕಾದಂಬರಿ ಬಿಡುಗಡೆ ಮಾಡಿದ ಚಲನಚಿತ್ರ ನಟ ಸುಚೇಂದ್ರ ತ್ರಿವೇದಿ. ಕರುನಾಡ ಸೇವಾ ರತ್ನ ಪ್ರಶಸ್ತಿಗೆ ಭಾಜನರಾದ ಭಾರತಿ ಹೆಗಡೆ. ನಿನ್ನೆ ಶಿರಸಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ವಸ್ತು ಪ್ರದರ್ಶನ ಉದ್ಘಾಟನೆ ಕಾರ್ಯಕ್ರಮದ ವೇಳೆ ಮಹಿಳೆಯೊಬ್ಬರು ಶಾಸಕ ಭೀಮಣ್ಣ ನಾಯ್ಕ ಅವರ ಮೈದಡವಿ ಹಿತನುಡಿಗಳನ್ನಾಡಿ ಅವರನ್ನು ಹೃದಯ ತುಂಬಿ ಆಶೀರ್ವಾದ ಮಾಡಿದ ವಿದ್ಯಮಾನವೊಂದು ನಡೆದು ಕುತೂಹಲಕ್ಕೆ ಕಾರಣವಾಯಿತು. ಶಾಸಕರು ಕೂಡ ಮಹಿಳೆಯ ಆಶೀರ್ವಾದ ಸ್ವೀಕರಿಸಿ ಅಪ್ಪಿಕೊಂಡು ತಮ್ಮ ಸರಳ ಸಜ್ಜನಿಕೆಯನ್ನು ಅನಾವರಣಗೊಳಿಸಿದರು. ಇದು ಕಾರ್ಯಕ್ರಮದ ಲಹರಿಯನ್ನು ಇನ್ನಷ್ಟು ಜಗಮಗಿಸಿತು. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯ ಐದು ಗ್ಯಾರಂಟಿ ಯೋಜನೆಯಡಿ ಒಂದಾದ ಶಕ್ತಿ ಯೋಜನೆಯಡಿ ಫಲಾನುಭವಿಗಳ ಸಂಖ್ಯೆ ಐದುನೂರು ಕೋಟಿ ದಾಟಿದ ಸಂಭ್ರಮದಲ್ಲಿ ಇದೊಂದು ಐತಿಹಾಸಿಕ ದಿನವಾಗಿ ನಾರಿ ಶಕ್ತಿ ಸಂಭ್ರಮಾಚರಣೆ ಕಾರ್ಯಕ್ರಮಕ್ಕೆ ಆಗಮಿಸುವ ಎಲ್ಲ ಹೆಣ್ಣು ಮಕ್ಕಳಿಗೆ ಹಾರ್ದಿಕ ಸ್ವಾಗತಗಳು. ಸ್ವಾಗತ ಕೋರುವವರು ಶ್ರೀ ಭೀಮಣ್ಣ ಟಿ ನಾಯ್ಕ್, ಸನ್ಮಾನ್ಯ ಶಾಸಕರು, ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ.
ಸಾಲ ತೀರಿಸಲಾಗದೆ ಹೆತ್ತ ಮಗುವನ್ನೇ ಮಾರಾಟ ಮಾಡಿದ ಹೃದಯ ವಿದ್ರಾವಕ ಅಪರೂಪದ ಪ್ರಕರಣವನ್ನು ಭೇದಿಸಿದ ದಾಂಡೇಲಿ ಪೊಲೀಸರು. ಈ ಕುರಿತು ದೂರು ಬಂದ ಹಿನ್ನೆಲೆಯಲ್ಲಿ ಪೊಲೀಸರು ನಾನಾ ಆಯಾಮಗಳಲ್ಲಿ ತನಿಖೆ ಮಾಡಿ ಪ್ರಕರಣವನ್ನು ಜಾಲಾಡಿ ಮಗುವನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಾಲ ತೀರಿಸಲಾಗದೆ ಹೆತ್ತ ಮಗುವನ್ನೇ ಮೂರು ಲಕ್ಷ ರೂಪಾಯಿಗೆ ಮಾರಾಟ ಮಾಡಿದ ಪಾಲಕರು ಸದ್ಯ ಈಗ ಮಗುವನ್ನು ಖರೀದಿಸಿದ ಆರೋಪಿಗಳ ಬಂಧಿಸಿದ ಪೊಲೀಸರು. ಈ ಕಂದಮ್ಮನನ್ನು ಕಾನೂನು ಬಾಹಿರವಾಗಿ ಖರೀದಿಸಿದ ಆರೋಪಿಗಳಾದ ಬೆಳಗಾವಿಯ ನೂರ್ ಅಹಮದ್ ಅಬ್ದುಲ್ ಮಜೀದ್ ಹಾಗೂ ಕಿಶನ್ ಶ್ರೀಕಾಂತ್ ಐರೇಕರ್ ಇವರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿರುವ ದಾಂಡೇಲಿ ಠಾಣೆಯ ಪೊಲೀಸರು. ಯಾರಾದರೂ ಆಸಕ್ತಿಯಿಂದ ಸಂಘಟನೆಯಲ್ಲಿ ತೊಡಗಿಕೊಂಡಾಗ ರಾಜಕೀಯ ಲಾಭಕ್ಕಾಗಿ ಮಾಡುತ್ತಿದ್ದಾರೆ ಎಂದು ಭಾವಿಸದೆ ಸಂಘಟನೆಯಿಂದ ಸಮಾಜ ಸದೃಢವಾಗುತ್ತದೆ ಎನ್ನುವುದನ್ನು ಅರಿತು ಎಲ್ಲರೂ ಒಗ್ಗಟ್ಟಾಗಿ ಸದಸ್ಯತ್ವ ಹೆಚ್ಚು ಮಾಡಿ ರಾಜ್ಯ ಸಂಘದ ಗಮನ ಸೆಳೆಯುವಂತೆ ಮಾಡಬೇಕು ಎಂದು ಮಾಜಿ ಶಾಸಕ ವಿಎಸ್ ಪಾಟೀಲ್ ಹೇಳಿದರು. ಅವರು ಶನಿವಾರ ಮುಂಡಗೋಡ ಟ್ರಿನಿಟಿ ಸಭಾಭವನದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದಿಂದ ಹಮ್ಮಿಕೊಂಡಿದ್ದ ಜಿಲ್ಲಾಮಟ್ಟದ ಸಮಾಜ ಸಂಘಟನೆ ವಿಶೇಷ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಮುಂಚೂಣಿಯಲ್ಲಿದ್ದು ಸದಸ್ಯತ್ವ ಅಭಿಯಾನಕ್ಕೆ ಕೈಜೋಡಿಸಬೇಕು ಎಂದರಲ್ಲದೆ ಮಕ್ಕಳಿಗೆ ವಿಭೂತಿ ಧಾರಣೆ, ಲಿಂಗಪೂಜೆಯಂತಹ ನಮ್ಮ ಧಾರ್ಮಿಕ ಆಚರಣೆ ಪಾಲಿಸುವಂತೆ ಪ್ರೇರೇಪಿಸಬೇಕು ಎಂದರು. ಜಿಲ್ಲಾ ಮಾಜಿ ಕಾರ್ಯದರ್ಶಿ ಪ್ರವೀಣ್ ಪಾಟೀಲ್ ಮಾತನಾಡಿ, ನಮ್ಮ ಸಮಾಜದಲ್ಲಿರುವ ತಳಮಟ್ಟದವರಿಂದ ಹಿಡಿದು ಉನ್ನತ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇದ್ದಾರೆ. ಎಲ್ಲರೂ ಸಂಘಟನೆಯಲ್ಲಿ ಕೈಜೋಡಿಸಿ ನಮ್ಮ ಬಲ ಪ್ರದರ್ಶನ ಮಾಡಿದರೆ ಮತ್ತೊಮ್ಮೆ ವಿಎಸ್ ಪಾಟೀಲ್ ಅವರನ್ನು ವಿಧಾನಸಭೆಗೆ ಕಳಿಸಲು ಸಾಧ್ಯ ಎಂದರು. ಶಿರಸಿಯ ತಾಲೂಕಾಧ್ಯಕ್ಷ ಬಸವರಾಜ ಚಕ್ರಶಾಲಿ ಮಾತನಾಡಿ, ಕೇವಲ ನಮ್ಮ ನಮ್ಮ ಗ್ರಾಮಗಳಲ್ಲಿ ಸೀಮಿತವಾಗಿ ಸಭೆ ಸೇರುತ್ತಿದ್ದ ನಾವು ಇಂದು ಜಿಲ್ಲೆಯ ವಿವಿಧ ತಾಲೂಕಿನವರೆಗೂ ಇಲ್ಲಿ ಸಮಾವೇಶಗೊಂಡಿದ್ದು ಉತ್ತಮ ಬೆಳವಣಿಗೆ. ಅನಿರೀಕ್ಷಿತ ಬೆಳವಣಿಗೆ ಮೂಲಕ ಅಡಾಕ್ ಸಮಿತಿ ಅಧ್ಯಕ್ಷರ ನೇಮಕ ಮಾಡಿರುವುದು ಹಲವರಲ್ಲಿ ಅಸಮಾಧಾನವಾಗಿದ್ದರೂ ಮುಂದಿನ ದಿನಗಳಲ್ಲಿ ಅನಧಿಕೃತವಾಗಿ ಜಿಲ್ಲಾ ಘಟಕ ರಚನೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ. ಶಿರಸಿಯ ಜಗದೀಶ್ ಹಿರೇಮಠ ಸಂಘಟನೆ ಬೆಳೆದು ಬಂದಿರುವ ಕುರಿತು ಮಾಹಿತಿ ನೀಡಿ, ಮುಂದಿನ ದಿನದಲ್ಲಿ ಬಹುಮತದ ಅಧ್ಯಕ್ಷರಿಗಿಂತ ಒಮ್ಮತದ ಅಧ್ಯಕ್ಷರನ್ನು ಆಯ್ಕೆ ಮಾಡೋಣ ಎಂದರು. ಹಳಿಯಾಳ ತಾಲೂಕು ಅಧ್ಯಕ್ಷ ಶಿವು ದೇಸಾಯಿ ಮಾತನಾಡಿ, ಸತತವಾಗಿ ಹಳಿಯಾಳದವರೇ ಅಧ್ಯಕ್ಷರಾಗುತ್ತಾ ಬಂದಿರುವುದು ಹೆಮ್ಮೆಯ ಸಂಗತಿ. ಈ ಬಾರಿ ರಾಜ್ಯ ಸಮಿತಿಯಿಂದ ಅಧ್ಯಕ್ಷ ಸ್ಥಾನ ನಾಮನಿರ್ದೇಶನಗೊಂಡಿದ್ದು ತಪ್ಪೆನಿಸಿದರೂ ಕೂಡ ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂಬಂತೆ ನಾವೆಲ್ಲ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟಿತವಾಗುವುದಕ್ಕೆ ಕಾರಣವಾಗಿದೆ ಎಂದರು. ಪತ್ರಕರ್ತೆ ಪ್ರಭಾವತಿ ಗೋವಿ ಮಾತನಾಡಿ, ಸಮಾಜದವರು ಸಂಘಟನೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದರೊಂದಿಗೆ ವಿವಿಧ ಕ್ಷೇತ್ರದಲ್ಲಿರುವವರ ಕಾರ್ಯವನ್ನು ಸಮಾಜ ಗುರುತಿಸುವಂತಾಗಬೇಕು ಎಂದರು. ಬನವಾಸಿಯ ಶೋಭಾ ಉಳ್ಳಾಗಡ್ಡಿ ಮಾತನಾಡಿ, ಇಂದಿನ ಸಭೆ ನೋಡಿದರೆ ನಾವು ಜಾಗೃತರಾಗಿದ್ದೇವೆ ಎಂದು ನಮ್ಮ ಬೆನ್ನನ್ನು ನಾವು ತಟ್ಟಿಕೊಳ್ಳಲೇಬೇಕು ಎಂದರಲ್ಲದೆ ನಮ್ಮಲ್ಲಿನ ಒಳಪಂಗಡವನ್ನು ತಲೆಯಿಂದ ಹೊರಗಿಟ್ಟು ನಾವೆಲ್ಲ ವೀರಶೈವ ಲಿಂಗಾಯತ ಒಂದೇ ಎಂದು ಮುನ್ನಡೆಯೋಣ ಎಂದರು.
ಬನವಾಸಿಯ ಜಯಶೀಲಗೌಡ ಮಾತನಾಡಿ, ಸಮಾಜದಲ್ಲಿ ಶಿಸ್ತು ಇರಬೇಕು. ಪ್ರಭಾವ ಬೀರಿ ಹುದ್ದೆ ಮಾಡುವವರು ಸಮಾಜಕ್ಕೆ ಕಂಟಕವಾಗುತ್ತದೆ. ಸಮಾಜದಲ್ಲಿ ಬಲಿಷ್ಠರು, ಕಟ್ಟಕಡೆಯ ಬಡವರೂ ಇದ್ದಾರೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘಟನೆಯನ್ನು ಬೆಳೆಸಬೇಕು ಎಂದರು. ಮುಂಡಗೋಡದ ಬಸವರಾಜ ಓಶಿಮಠ, ಮಹೇಶ ಹೊಸಕೊಪ್ಪ, ರಾಮಣ್ಣ, ವೀಣಾ ಓಶಿಮಠ ಮಾತನಾಡಿದರು. ಮಹೇಶ್ ದಾವಣಗೆರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾವಿರಕ್ಕಿಂತಲೂ ಅಧಿಕ ಸದಸ್ಯರಾಗಿದ್ದರೆ ಇದೀಗ ಅಧಿಕೃತವಾಗಿ ಜಿಲ್ಲಾ ಘಟಕವಾಗಿದ್ದು, ತಕ್ಷಣವೇ ಜಿಲ್ಲಾ ಘಟಕದ ಚುನಾವಣೆ ಪ್ರಕ್ರಿಯೆ ಪ್ರಾರಂಭಿಸುವಂತೆ ರಾಜ್ಯ ಘಟಕಕ್ಕೆ ಹಕ್ಕೊತ್ತಾಯದ ನಿರ್ಣಯ ಮಂಡಿಸಿದರು ಹಾಗೂ ಪ್ರತಿ ಮನೆಗೊಂದು ಸದಸ್ಯತ್ವ ಘೋಷಣೆಯಾಗಬೇಕು ಎಂದರು. ಕರಡು ಪ್ರತಿ ನಿರ್ಣಯವನ್ನು ಸಭೆಯಲ್ಲಿ ಓದಿದ ನಂತರ ರಾಜ್ಯ ಘಟಕಕ್ಕೆ ಕಳಿಸಲು ಎಲ್ಲರೂ ಒಮ್ಮತದಿಂದ ಒಪ್ಪಿದರು. ವೇದಿಕೆಯಲ್ಲಿ ಪ್ರಮುಖರಾದ ಬನವಾಸಿಯ ಗಣೇಶ್ ಸಣ್ಣಲಿಂಗಣ್ಣನವರ್, ಶಿರಸಿಯ ಶಿವಯೋಗಿ ಹಂದ್ರಾಳ, ರೇವಣಸಿದ್ದಯ್ಯ, ರಾಜೇಂದ್ರಗೌಡ, ಪ್ರಶಾಂತಗೌಡ, ಯಲ್ಲಾಪುರದ ಜಯರಾಜ್ ಕೋವಿ, ದಾಕ್ಷಾಯಿಣಿ ಓಶಿಮಠ ಇತರರು ಹಾಜರಿದ್ದರು. ಶಿರಸಿ ಅಕ್ಕನ ಬಳಗ ಅಧ್ಯಕ್ಷೆ ಶಶಿಕಲಾ ಚಂದ್ರಪಟ್ಟಣ ಹಾಗೂ ಸದಸ್ಯರು ಪ್ರಾರ್ಥಿಸಿದರು. ಮುಂಡಗೋಡ ತಾಲೂಕಾಧ್ಯಕ್ಷ ಬಸವರಾಜ ಪಾಟೀಲ್ ಪ್ರಾಸ್ತಾವಿಕ ಮಾತನಾಡಿದರು. ಮಂಜುನಾಥ್ ಪಾಟೀಲ್ ನಿರ್ವಹಿಸಿದರು. ಸಮಾಜವನ್ನ ಆವರಿಸಿಕೊಂಡಿರುವ ಅಜ್ಞಾನ ಕತ್ತಲನ್ನು ಹೊಡೆದೋಡಿಸುತ್ತಾ ತ್ಯಾಗದ ಮೂಲಕವೇ ಸೇವಾ ಕೈಂಕರ್ಯವನ್ನು ಮುಂದುವರಿಸಿರುವ ಆಧ್ಯಾತ್ಮಿಕ ಚಿಂತನೆಯ ಮೇರು ಸನ್ಯಾಸಿಗಳು, ತಪಸ್ವಿಗಳು, ಧಾರ್ಮಿಕ ಶೈಕ್ಷಣಿಕ ಕ್ರಾಂತಿಯ ಹರಿಕಾರರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರೂ ಆದ ಧರ್ಮಸ್ಥಳ ನಿತ್ಯಾನಂದನಗರ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನಂ ಇದರ ಪೀಠಾಧೀಶರಾದ ಪೂಜ್ಯ ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಆತ್ಮೋನ್ನತಿ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ಚಾತುರ್ಮಾಸ್ಯ ವ್ರತಾಚರಣೆಯನ್ನು ಕೈಗೊಳ್ಳಲಿರುವ ಈ ಶುಭ ಗಳಿಗೆಯಲ್ಲಿ ಸ್ವಾಮೀಜಿಯವರ ಚರಣ ಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸುವ ಸಮಸ್ತ ಭಕ್ತವೃಂದಕ್ಕೂ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಕಾರ್ಯನಿರ್ವಾಹಕ ನಿರ್ದೇಶಕರು, ಸ್ಕಾಡ್ವೇಸ್ ಸಂಸ್ಥೆ ಶಿರಸಿ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ಜಾನಪದ ಪರಿಷತ್ ಉತ್ತರ ಕನ್ನಡ, ವ್ಯವಸ್ಥಾಪಕ ನಿರ್ದೇಶಕರು, safe services private limited Sirsi. ನಿರಂತರವಾಗಿ ಧಾರಾಕಾರ ಮಳೆ ಸುರಿಯುತ್ತಿರುವ ತಾಲೂಕಿನ ಇಸಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊಡಸಲಮನೆಯಲ್ಲಿ ಭಾರೀ ಮಳೆಯಿಂದಾಗಿ ದನಕರುಗಳಿದ್ದ ಕೊಟ್ಟಿಗೆಯ ಮೇಲೆ ಮರ ಬಿದ್ದಿದ್ದರಿಂದ ಕೊಟ್ಟಿಗೆ ಸಂಪೂರ್ಣವಾಗಿ ನಾಶವಾಗಿ ರಾಜು ನಾರಾಯಣ ನಾಯ್ಕ ಅವರ ಕುಟುಂಬ ಸಂಕಷ್ಟದಲ್ಲಿ ಸಿಲುಕಿದ್ದು, ಈ ಹಿನ್ನೆಲೆಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ ಅವರು ಶನಿವಾರ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ದನದ ಕೊಟ್ಟಿಗೆ ಬಿದ್ದು ಹಾನಿಯಾದ ಸಂಕಷ್ಟದಲ್ಲಿದ್ದ ಕುಟುಂಬಕ್ಕೆ ವೈಯಕ್ತಿಕ ಧನ ಸಹಾಯ ಮಾಡುವುದರ ಮೂಲಕ ಕುಟುಂಬದವರಿಗೆ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾನೇ ಕಳ್ಸ್ಕೊಡ್ತೀನಿ.
ತಾಲೂಕಿನ ಬನವಾಸಿ ವ್ಯಾಪ್ತಿಯಲ್ಲಿನ ಮಾಡನಕೇರಿಯ ಕೃಷ್ಣ ಮಡಿವಾಳ ಎಂಬುವವರ ಮನೆಯ ಮೇಲೆ ಜೂನ್ ಇಪ್ಪತ್ನಾಲ್ಕರಂದು ಮರ ಬಿದ್ದು ಮನೆಯು ಸಂಪೂರ್ಣ ನಾಶವಾಗಿದ್ದು, ಈ ಹಿನ್ನೆಲೆಯಲ್ಲಿ ಬಿಜೆಪಿ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಸ್ಥಳಕ್ಕೆ ಶನಿವಾರ ಭೇಟಿ ನೀಡಿ ಸಂತ್ರಸ್ತರಿಗೆ ಸಾಂತ್ವನ ಹೇಳಿ ಧನಸಹಾಯ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ಮನೆ ಬಿದ್ದು ಇಪ್ಪತ್ತು ದಿನಗಳಾದರೂ ಸಹ ಇದುವರೆಗೂ ಸರ್ಕಾರದಿಂದ ಪರಿಹಾರ ದೊರೆತಿಲ್ಲ. ಜೊತೆಗೆ ಸ್ಥಳಕ್ಕೆ ತಹಶೀಲ್ದಾರ್, ಶಾಸಕರು ಯಾರೂ ಇದುವರೆಗೂ ಭೇಟಿ ನೀಡಿಲ್ಲ. ಈ ಕೂಡಲೇ ಸಂಬಂಧಪಟ್ಟ ಇಲಾಖೆ ಮತ್ತು ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸಂತ್ರಸ್ತರಿಗೆ ಪರಿಹಾರ ನೀಡುವ ಮೂಲಕ ಧೈರ್ಯ ತುಂಬುವ ಕೆಲಸ ಮಾಡಬೇಕು. ಇಲ್ಲವಾದಲ್ಲಿ ನಾವೆಲ್ಲರೂ ಜೊತೆಗೂಡಿ ಹೋರಾಟವನ್ನು ಕೈಗೆತ್ತಿಕೊಳ್ಳಲಾಗುವುದು ಎಂದರು. ಈ ಸಮಯದಲ್ಲಿ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ ಕುಪ್ಪಳ್ಳಿ, ಬಿಜೆಪಿ ಗ್ರಾಮೀಣ ಮಂಡಲ ಅಧ್ಯಕ್ಷೆ ಉಷಾ ಹೆಗಡೆ, ಪ್ರಮುಖರಾದ ಶ್ರೀರಾಮ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಮಡಿವಾಳ ಸಮಾಜದ ಅಣ್ಣಪ್ಪ ಮಡಿವಾಳ್, ಪ್ರಕಾಶ್, ಮೋಹನ್, ಕಮಲಾಕರ್, ನರಸಿಂಹ ಮಡಿವಾಳ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಸಂತ್ರಸ್ತ ಕುಟುಂಬಕ್ಕೆ ಮಡಿವಾಳ ಸಮಾಜದಿಂದಲೂ ಧನಸಹಾಯ ಮಾಡಲಾಯಿತು.
ಆರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ದೊಡ್ಡದಾದಂತಹ ಈ ಮರ ಮುರಿದು ಮನೆ ಮನೆ ಮೇಲೆ ಬೀಳ್ತದೆ. ಮನೆ ಮೇಲೆ ಬಿದ್ದು ಇವರು ಜೀವಕ್ಕೆ ಅಪಾಯ ಆಗೋದಿಲ್ಲ, ಮನೆ ಸಂಪೂರ್ಣ ಜಖಮ್ ಆಗ್ತದೆ. ಅಷ್ಟಾಗಿ ಪಂಚಾಯಿತಿಯವರು ದೃಢೀಕರಣವನ್ನು ಕೊಟ್ಟಿದ್ದಾರೆ. ಇಷ್ಟಾದರೂ ಕೂಡ ಸರ್ಕಾರದಿಂದ ಹಿಂದೆ ಯಡಿಯೂರಪ್ಪ ಅವ್ರ ಸರ್ಕಾರ ಇದ್ದಾಗ ಯಾವುದೇ ಮನೆ ಮುರ್ಕವಿದ್ರೂ ಕೂಡ ಈ ರೀತಿಯಲ್ಲಿ ಮನೆ ಹಾಳಾಗಿ ಅತಿವೃಷ್ಟಿಯಿಂದ ತೊಂದರೆ ಆದರೂ ಕೂಡ ಐದು ಲಕ್ಷ ರೂಪಾಯಿ ಪರಿಹಾರ ಬರ್ತಾ ಇತ್ತು. ಇವತ್ತಿನ ದಿವಸ ಒಂದು ಲಕ್ಷ ರೂಪಾಯಿ ಕೂಡ ಇವರಿಗೆ ಬಂದಿಲ್ಲ. ಸುಮಾರು ಇಪ್ಪತ್ತು ದಿವಸ ಆಗಿದೆ. ಇವರಿಗೆ ಬಹಳ ಕಷ್ಟದಲ್ಲಿದ್ದಾರೆ. ಸರ್ಕಾರ ತಹಸೀಲ್ದಾರ್ ಅವರು ಈ ಸ್ಥಳಕ್ಕೆ ಬರಬೇಕಾಗಿತ್ತು, ಬಂದಿಲ್ಲ. ಎ ಸಿ ಅವರು ಬರಬೇಕಾಗಿತ್ತು, ಬಂದಿಲ್ಲ. ಡಿ ಸಿ ಅವರು ಕೂಡ ಬರಬೇಕಾಗಿತ್ತು, ಬಂದಿಲ್ಲ. ಆದ್ರೂ ಕೂಡ ಅವ್ರು ಯಾರು ಬಂದಿಲ್ಲ ಅನ್ನುವಂಥ ಒಂದು ತಪ್ಪಾದ್ರೂ ಕೂಡ ಇನ್ನೂ ಕೂಡ ಅವರಿಗೆ ಸರ್ಕಾರದಿಂದ ಬರುವಂತಹ ಏನು ಒಂದು ಲಕ್ಷ ರೂಪಾಯಿ ಇದೆಯೋ ಅವ್ರ ಹಕ್ಕು ಅದು, ಅದನ್ನು ಕೂಡ ಕೊಟ್ಟಿಲ್ಲ ಅನ್ನುವಂಥದ್ದು ತುಂಬಾ ನೋವಿನ ಸಂಗತಿಯಾಗಿದೆ. ನಾವು ಈ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ, ಈ ಕೂಡಲೇ ತಹಸೀಲ್ದಾರ್ ಅವರು ಇವರ ಹಕ್ಕಾದಂತಹ ಏನು ಒಂದು ಲಕ್ಷ ರೂಪಾಯಿ ಪರಿಹಾರವನ್ನ ತಕ್ಷಣ ಬಿಡುಗಡೆ ಮಾಡಿ ಅವರಿಗೆ ಆ ಹಣವನ್ನು ಹಸ್ತಾಂತರಿಸುವಂತ ಕೆಲಸ ಮಾಡಬೇಕು. ಮತ್ತು ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವರಿಗೆ ಧೈರ್ಯವನ್ನು ಹೇಳ್ತಾ ಇದ್ದೇವೆ, ನಾವೆಲ್ಲರೂ ಕೂಡ ನಿಮ್ಮ ಒಟ್ಟಿಗೆ ಇರ್ತೇವೆ. ನಿಮ್ಮ ಮನೆ ಕಟ್ಟೋ ತನಕ ಸರ್ಕಾರದ ಪರಿಹಾರ ಜೊತೆಗೆ ನಾವೆಲ್ಲರೂ ಕೂಡ ನಮ್ಮ ಕೈಲಾದಂತಹ ಒಂದು ಸಹಾಯವನ್ನು ಮಾಡ್ತೇವೆ. ನಿಮ್ಮೊಟ್ಟಿಗೆ ನಿಮ್ಮ ಸಮಾಜದ ಮುಖಂಡರು ಕೂಡ ನಮ್ಮೊಟ್ಟಿಗಿದ್ದಾರೆ. ಅಣ್ಣಪ್ಪನವರ ಆದಿಯಾಗಿ, ಕಮಲಾಕರ್ ಆದಿಯಾಗಿ ಎಲ್ಲ ಮೋಹನ್ ಮಡಿವಾಳ ಅವರು ಮತ್ತು ನರಸಿಂಹ ಮಡಿವಾಳ ಅವರು, ಪ್ರಕಾಶ್ ಅವರು ಎಲ್ಲರೂ ಕೂಡ ಇಲ್ಲಿದ್ದಾರೆ. ಸಮಾಜದವರು ಕೂಡ ಅವರ ಒಟ್ಟಿಗೆ ಅವರ ಸಹಾಯಕ್ಕೆ ಬಂದಿದ್ದಾರೆ, ಧಾವಿಸಿ ಬಂದಿದ್ದಾರೆ. ನಮ್ಮ ಅಧ್ಯಕ್ಷ ಉಷಾ ಹೆಗಡೆ ಇದ್ದಾರೆ, ರಮೇಶ್ ನಾಯಕರು ಇದ್ದಾರೆ ಮತ್ತು ಶ್ರೀರಾಮ್ ನಾಯಕರು ಇದ್ದಾರೆ, ಮಂಜುನಾಥ್ ನಾಯಕರು ಇದ್ದಾರೆ, ಎಲ್ಲ ಮುಖಂಡರು ಕೂಡ ಇದ್ದಾರೆ. ಎಲ್ಲರೂ ಕೂಡ ನಾವು ಅವರೊಟ್ಟಿಗೆ ಇರ್ತೇವೆ. ಅವರಿಗೆ ಈ ಮನೆಯನ್ನ ಮತ್ತೆ ಪುನಃ ವಾಪಸ್ ಕಟ್ಟಲಿಕ್ಕೆ ಏನ್ ಸಹಾಯ ಬೇಕೋ ಆ ಸಹಾಯವನ್ನು ಮಾಡ್ತೇವೆ. ಮತ್ತು ಕೊನೆಯದಾಗಿ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಸರ್ಕಾರದವರು ಈ ಕೂಡಲೇ ಅವರಿಗೆ ಕೊಡಬೇಕಾದಂತಹ ಪರಿಹಾರ ಕೊಡಬೇಕು. ಇಲ್ಲದಿದ್ರೆ ಮುಂದಿನ ದಿವಸ ನಾವು ನಾವು ಇದಕ್ಕೆ ಹೋರಾಟವನ್ನು ಕೈಗೊಳ್ಳಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಮಸ್ಕಾರ.
ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಅಧ್ಯಯನ ಮಾಡಿದ ಹಳೆಯ ಶಿಷ್ಯರಿಂದ ಉಭಯ ಸ್ವಾಮಿಗಳಿಗೆ ಪಾದಪೂಜೆ ಮಾಡಲಾಯಿತು. ಈ ಹಿಂದೆ ಸ್ವರ್ಣವಲ್ಲಿ ಮಠದಲ್ಲಿ ಓದಿ ತಮ್ಮ ಬದುಕನ್ನು ಕಟ್ಟಿಕೊಂಡ ಅನೇಕ ಹಳೆಯ ವಿದ್ಯಾರ್ಥಿಗಳು ದೂರದ ಊರುಗಳಿಂದ ಶ್ರೀಮಠಕ್ಕೆ ಆಗಮಿಸಿ ಉಭಯ ಶ್ರೀಗಳ ಪಾದುಕಾ ಪೂಜೆಗೈದರು. ಅಲ್ಲದೆ ವೇದ ಮಂತ್ರಗಳ ಪಠಣ, ಸ್ತೋತ್ರ ಪಠಣ, ಗಾಯತ್ರಿ ಜಪ, ವಿಷ್ಣು ಸಹಸ್ರನಾಮ ಪಾರಾಯಣಗಳನ್ನು ಮಾಡಿದರು. ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಹಾಗೂ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಮಠದಲ್ಲಿ ತಮ್ಮ ವಿದ್ಯಾರ್ಥಿ ಜೀವನವನ್ನು ಪೂರೈಸಿ ಶ್ರೀಮಠದಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ಬಹಳ ವರ್ಷಗಳ ಕಾಲ ಪಾಠವನ್ನು ಮಾಡಿ ಶ್ರೀ ರಾಜರಾಜೇಶ್ವರಿ ಸಂಸ್ಕೃತ ಮಹಾಪಾಠಶಾಲೆಯ ಪ್ರಾಚಾರ್ಯರೂ ಆಗಿ ವಯೋನಿವೃತ್ತಿಯನ್ನು ಹೊಂದಿದ ವಿ ನರಸಿಂಹ ಭಟ್ ದಂಪತಿಗಳಿಗೆ ಸನ್ಮಾನಿಸಲಾಯಿತು. ಜುಲೈ ಹದಿಮೂರರಂದು ನಗರದ ರಂಗಧಾಮದಲ್ಲಿ ಕರ್ಮಫಲ ಎಂಬ ಕಾದಂಬರಿ ಕೃತಿಯನ್ನು ಚಲನಚಿತ್ರ ನಟ ಸುಚೇಂದ್ರ ಪ್ರಸಾದ್ ತ್ರಿವೇದಿ ಭಾನುವಾರ ಲೋಕಾರ್ಪಣೆಗೊಳಿಸಿದರು. ನಂತರ ಮಾತನಾಡಿದ ಅವರು, ಸತೀಶ್ ಹೆಗಡೆ ಅವರು ಬರೆದ ಕರ್ಮಫಲ ಕೃತಿಯು ತುಂಬಾ ಅರ್ಥಗರ್ಭಿತವಾದ ಒಂದು ಕೃತಿ. ಅಲ್ಲದೆ ಇದು ಸಾರ್ವಜನಿಕರಿಗೆ ಹತ್ತಿರವಾಗಿದೆ. ಇದನ್ನು ಎಲ್ಲರೂ ಓದಲೇಬೇಕು ಹೇಳಿದರು. ನಂತರ ಕಾದಂಬರಿ ಕೃತಿಕಾರ ಸತೀಶ್ ಹೆಗಡೆಯವರು ಈ ಪುಸ್ತಕವನ್ನು ನಾನೊಬ್ಬ ಸರಕಾರಿ ನೌಕರನಾಗಿ ನನಗೆ ಬಿಡುವಿದ್ದ ಸಮಯದಲ್ಲಿ ನೂರ ಐವತ್ಮೂರು ದಿನಗಳಲ್ಲಿ ಈ ಪುಸ್ತಕವನ್ನು ಯಾವುದೇ ಕಂಪ್ಯೂಟರ್ ಬಳಸದೆ ಬರೀ ಮೊಬೈಲ್ನಲ್ಲಿ ಟೈಪ್ ಮಾಡಿ ಬರೆದ ಕೃತಿ ಇದಾಗಿದೆ ಎಂದರು. ಅಲ್ಲದೆ ಇದನ್ನು ಬಿಡುಗಡೆ ಮಾಡಿ ಜನರಿಗೆ ಉಣಬಡಿಸಬೇಕಾದರೆ ಅದರ ಹಿಂದೆ ಶ್ರಮ ಎಷ್ಟೊಂದು ಇರುತ್ತದೆ ಎಂಬುದನ್ನು ವಿಸ್ತಾರವಾಗಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿಪಿ ಸತೀಶ್, ತೋಟಗಾರಿಕೆ ಉಪನಿರ್ದೇಶಕರು ಉತ್ತರ ಕನ್ನಡ, ರವೀಂದ್ರ ಭಟ್ ಐನಕೈ, ಕಾರ್ಯನಿರ್ವಾಹಕ ಸಂಪಾದಕರು ಪ್ರಜಾವಾಣಿ ಪತ್ರಿಕೆ, ಸುಬ್ರಾಯ್ ಮತ್ತಿಹಳ್ಳಿ ಸಾಹಿತಿಗಳು, ಎಸ್ಎಸ್ ಭಟ್, ಶ್ರೀಮತಿ ಸವಿತಾ ಯಾಜಿ ಮುಂತಾದವರು ಉಪಸ್ಥಿತರಿದ್ದರು.
ಮೂಲಗಳಲ್ಲ, ನನ್ನ ಬಾಲ್ಯದ ಸಮಯದಲ್ಲಿ ಕಳೆದಿರುವ ಶರಾವತಿ ನದಿ ದಂಡೆಯ ಆ ಸುಂದರ ಬದುಕಿನ ಜೀವನ ಶೈಲಿಯನ್ನ ಆ ಜೀವಿತ ಅಲ್ವೇ ಅಲ್ಲ. ವಿಜ್ಞಾನದ ಸರ್ಕಾರಿ ನೌಕರಿಯಲ್ಲಿದ್ದುಕೊಂಡು ಸಾಹಿತ್ಯವನ್ನು ಬಿಡುವಿನ ಸಮಯದಲ್ಲಿ ಆಸ ಆಸ್ವಾದಿಸ್ತಾ ಆಗಾಗ ಮನಸ್ಸಿಗೆ ಗೋಚಿದ್ದನ್ನು ಕವನಗಳ ರೂಪದಲ್ಲಿ ಗೀಚುತ್ತಾ ಸಾಗ್ತಾ ಇದ್ದೆ. ಆ ಸಮಯದಲ್ಲಿ ಶ್ರೀಯುತ ಎಸ್ ಎಸ್ ಭಟ್ರವರು ಸಾಹಿತ್ಯ ಚಿಂತಕರ ಚಾವಡಿಗೆ ನಿನ್ನನ್ನು ಸೇರಿಸ್ತೀನಪ್ಪ, ನಿಂದು ಕೊಡದ್ ಕೇಳಿ ಇರಲಿ ಅದರಲ್ಲಿ ಅಂತ ನನ್ನನ್ನು ಆ ಗುಂಪಿಗೆ ಸೇರಿಸಿದ್ರು. ಸೇರಿಸಿದ್ದಲ್ಲದೆ ಅವರ ಒತ್ತಾಸೆಯ ಮೇರೆಗೆ ನಾನು ಈ ಕೃತಿಯನ್ನು ಧಾರಾವಾಹಿಗಳ ಮೂಲಕ, ಧಾರಾವಾಹಿಗಳ ಮುಖಾಂತರವಾಗಿ ನೂರೈವತ್ತ್ಮೂರು ದಿನಗಳ ಸತತವಾಗಿ ಈ ಒಂದು ಕೃತಿಯನ್ನು ಬರೆದೆ. ಆ ನೂರೈವತ್ತ್ಮೂರು ದಿನವೂ ನಾನಿದನ್ನು ಮೊಬೈಲ್ನಲ್ಲೇ ಟೈಪ್ ಮಾಡಿ ಕಳಿಸಿದ್ದೆ. ಲ್ಯಾಪ್ಟಾಪ್ಗಳಾಗಲಿ ಕಂಪ್ಯೂಟರ್ಗಳಾಗಲಿ ಯಾವುದನ್ನು ಬಳಸದೆ ಹೆಚ್ಚಾಗಿ ಕಾರವಾರ ಗಾಡಿ ಮೇಲೆ ನಾನು ಟೈಪ್ ಮಾಡಿಕೊಂಡು ಕಳಿಸಿದ್ದು ಉಂಟು. ಗಾಡಿ ಮೇಲೆ ಪ್ರವಾಸ ಮಾಡ್ತಾ ಇರುವಾಗಲೇ ಟೈಪ್ ಮಾಡಿ ಕಳಿಸಿದ್ದು ಉಂಟು. ಈ ಇದನ್ನೆಲ್ಲ ಬರೆದಾದ್ಮೇಲೆ ಇದನ್ನು ನನ್ನ ಆತ್ಮೀಯ ಮಿತ್ರರಾದ ರಾಘವೇಂದ್ರ ಬೆಟ್ಕ ಬೆಟ್ಕಪ್ಪ ಅವರಿಗೂ ಕಳಿಸ್ತಾ ಇದ್ದೆ. ಅವರು ಇದನ್ನು ನೀನು ಕಾದಂಬರಿಯಾಗಿ ಪ್ರಕಟ ಮಾಡಲೇಬೇಕು ಅನ್ನುವಂಥ ಒಂದು ಒತ್ತಾಸೆಯನ್ನು ತಂದವರು ಅವರು. ಆದಂಥ ಒಂದು ಕತೆ. ಈ ಕತೆಗೆ ಮುನ್ನುಡಿ ಸುಚೇಂದ್ರ ಪ್ರಸಾದ್ ತುಂಬು ಮನಸ್ಸಿನಿಂದ ಒಬ್ಬ ಹೊಸ ಕೃತಿಕಾರನಿಗೆ, ಹೊಸ ಕೃತಿಕಾರ.
ಚಿತ್ರದುರ್ಗದ ರಾಜ್ಯ ಕರುನಾಡ ಹಣತೆ ಕವಿ ಬಳಗ, ಬಾಗಲಕೋಟೆ ಕರುನಾಡ ಹಣತೆ ಬಳಗ, ಮಕ್ಕಳ ಸಾಹಿತ್ಯ ಪರಿಷತ್ ಜಂಟಿಯಾಗಿ ನೀಡುವ ಕರುನಾಡ ಸೇವಾ ರತ್ನ ರಾಜ್ಯ ಪ್ರಶಸ್ತಿಯನ್ನು ಸಾಮಾಜಿಕ ಕಾರ್ಯಕರ್ತೆ ಭಾರತಿ ಸುಬ್ರಾಯ ಹೆಗಡೆ ಅವರಿಗೆ ಪ್ರಕಟಿಸಲಾಗಿದೆ. ಬಾಗಲಕೋಟೆಯಲ್ಲಿ ಜುಲೈ ಇಪ್ಪತ್ತರಂದು ನಡೆಯುವ ಕಲ್ಯಾಣ ಕನ್ನಡೋತ್ಸವದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ ಎಂದು ತಿಳಿಸಲಾಗಿದೆ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.